ಕನ್ನಡ ನಾಡು ನುಡಿಗಾಗಿ ಹೋರಾಟ ಮಾಡಿದ ನಮ್ಮೂರ ಸಾಧಕ, ಜನರ ಸೇವೆ ಜನಾರ್ದನ ಸೇವೆ ಅನ್ನುವ ಸೇವಾ ಪ್ರತಿನಿಧಿ, ಕನ್ನಡ ಸೇನೆ ಖಜಾಂಚಿಯಾಗಿ ರಾಜ್ಯ ಪ್ರವಾಸ ಮಾಡುತ್ತಿರುವ ಕನ್ನಡ ಕಟ್ಟಾಳು.
ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೀವು ಬೆಂಗಳೂರಿಗೆ ಬರ್ಲಿಕ್ಕೆ ಕಾರಣ ಆಯಿತು?
ಒಂದು ಕಹಿ ನೆನಪಂತ ಹೇಳ್ಬೋದು, ಇಲ್ಲ ನನ್ನ ಅದೃಷ್ಟದ ದಿನ ಅಂತ ಹೇಳ್ಬೋದು.
ವೃತ್ತಿಯಲ್ಲಿ ಲೆಕ್ಕ ಪರಿವೀಕ್ಷಕರಾಗಿ ಕೆಲಸ, ದುಡಿಮೆಯ ಉಳಿತಾಯದಲ್ಲಿ ಜನರ ಸೇವೆ ಮಾಡುತ್ತಿರುವ ಕಾಯಕಯೋಗಿ,
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾರೆ ಮಾಡುತ್ತಿರುವ ಸಮಾಜ ಸೇವಕ, ವಿದ್ಯಾರ್ಥಿಗಳಿಗೆ ನೆರವು ನೀಡುವ ಮೂಲಕ ಶಿಕ್ಷಣ ಕ್ರಾಂತಿಯೇ ದೇಶದ ಬೆನ್ನೆಲುಬು ಎಂದು ನಂಬಿರುವ Rajendra Konnur.
ಈ ಸಮಾಜಕ್ಕೆ ನಿಮ್ಮದೇ ಆಗಿರ್ತಕ್ಕಂಥ ಏನಾದರೂ ಕೊಡುಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ ಸರ್?
ಅತಿಯಾಗಿ ಒಂದು ಏನು ಶಿಕ್ಷಣ ಶುಲ್ಕ ಇದೆಯಲ್ಲ, ಅದನ್ನು ಮಕ್ಕಳಿಂದ ಪಡಿತಾ ಇದ್ದರು.
ಹ್ಞೂ.
ನಮ್ಮೂರ ಸಾಧಕ ವಿತ್ Rajendra Konnur ನಿರೀಕ್ಷಿಸಿ ಪ್ರತಿ ಗುರುವಾರ ಸಂಜೆ ಐದು ಗಂಟೆಗೆ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ. ಇದು ಸತ್ಯದ ಪ್ರತಿಬಿಂಬ.